Hi friends, welcome to Meenu vlogs.
Chaithu Hi friends, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ನಾವು ಇವತ್ತು ಮಾಡ್ತಾಯಿದ್ದೇವೆ ಅಲಸಂಡೆ ಸುಕ್ಕ. ಬೇಕಾಗುವ ಸಾಮಗ್ರಿ: ಅಲಸಂಡೆ, 10 ಬ್ಯಾಡಗಿ ಮೆಣಸಿನಕಾಯಿ, ತೆಂಗಿನಕಾಯಿ, ಕರಿಬೇವು, ಕೊತ್ತಂಬರಿ ಕಾಳು, ಜೀರಿಗೆ, ಮೆಂತ್ಯಕಾಳು, ಸಾಸಿವೆ, ಸ್ವಲ್ಪ ಬೆಲ್ಲ, ತೆಂಗಿನ ಎಣ್ಣೆ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಕೊಳ್ಳುವ. ಎಣ್ಣೆ ಚೆಂದ ಕಾದಿದ ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಗೂ ಕರಿಬೇವನ್ನು ಹಾಕಿಕೊಳ್ಳುವ. ಇದು ಹುರಿದಿದ ಮೇಲೆ ಹೆಚ್ಚಿಟ್ಟಂಥ ಅಲಸಂಡೆಗಳನ್ನ ಹಾಕಿಕೊಳ್ಳುವ. ಅಲಸಂಡೆನ ಚೆಂದಾಗಿ ತೊಳೆದಿರಬೇಕು. ಹಾಗೂ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಚೆಂದಾಗಿ ಕಲಗಿಸಿ ಅದು ಸ್ವಲ್ಪ ಬೇಯಲಿ, ಬೇಯೋವರೆಗೆ ಮುಚ್ಚಿಡುವ. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಕಲಗಿಸುವ. ಆನಂತರ ಇದಕ್ಕೊಂದು ಮಸಾಲೆ ರೆಡಿ ಮಾಡಬೇಕು. ಒಂದು ಬಾಣಲೆಯಲ್ಲಿ ತೆಂಗಿನಕಾಯಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತಾಯಿದ್ದೇನೆ. ನಿಮಗೆ ಎಷ್ಟು ಬೇಕು ಇಷ್ಟ ಅಷ್ಟು ಹಾಕೋಬೇಕು ಕೊಬ್ಬರಿ. ಹಾಗೂ ಸ್ವಲ್ಪ ಅರಿಶಿನ ಹಾಕಿ ಚೆಂದಾಗಿ ಹುರಿದ್ಕೊಳ್ತಾ ಇದ್ದೇನೆ ಕಾಯಿ. ಕಾಯಿ ಚೆಂದಾಗಿ ಹುರಿದಾದ್ಮೇಲೆ ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ, ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಜೀರಿಗೆ, ಮೆಂತ್ಯಕಾಳು ಹಾಕಿ ಹುರಿದುಕೊಳ್ಳುವ. ಹಾಗೂ ಅದರಲ್ಲೇ ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಹಾಕಿ ಕೂಡ ನಾವು ಹುರಿದ್ಕೊಳ್ತಿದ್ದೇನೆ. ಇದೆಲ್ಲ ಹುರಿದಾದ್ಮೇಲೆ ಎಲ್ಲವನ್ನು ಪುಡಿ ಮಾಡಿಕೊಳ್ಳುವ. ಎಲ್ಲ ಹಾಕಿ ಡ್ರೈ ರೋಸ್ಟಾಗಿ ಪುಡಿ ಮಾಡಬೇಕು. ಪುಡಿ ಆದಮೇಲೆ ನಾವು ತರಕಾರಿ ತೆಗೆದು ನೋಡುವ, ಬೆಂದಿದೆ ಕಾಯಿ. ಅದಾದಮೇಲೆ ನಾವು ಮಾಡಿದಂಥ ಪುಡಿನ ಹಾಕಿ ಚೆಂದಾಗಿ ಕಲಗಿಸಿ 5 ಮಿನಿಟ್ಸ್ ಬಿಟ್ಟರೆ ಮಸಾಲೆ ಎಲ್ಲ ಚೆಂದಾಗಿ ಹಿಡಿದಿರುತ್ತೆ. ಈಗ ನಮ್ಮ ಅಲಸಂಡೆ ಸುಕ್ಕ ರೆಡಿಯಾಗಿದೆ, ರೆಡಿ ಟು ಸರ್ವ್.